ಪ್ರೀತಿಯಿಂದ ಮಂಕುತಿಮ್ಮನ ಕಗ್ಗವನ್ನು ಆಲಿಸುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಜ್ಞಾನವೇ ಬೆಳಕು ಸರಣಿ ಸಂಚಿಕೆ 171 ಕಗ್ಗ ವ್ಯಾಖ್ಯಾನದಲ್ಲಿ ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಲಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬಂಧುಗಳೇ, ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿಯವರ ಕಗ್ಗವನ್ನು ಕೇಳಿಬರೋಣ. ಗಗನ ನೀಲಿಮೆಯನ್ನ ಕಣ್ಗೆ ಸೊಗವ ಈವಂತೆ, ಮುಗಿಯುವ ತರಣಿಯ ರಕ್ತ ಹಿತ ಎನಿಸದು ಏಕೋ, ಸೊಗದ ಮೂಲವು ಅದು ಎಲ್ಲಿ ನೀಲದಳೋ ಕೆಂಪಿನಳೋ, ಬಗೆವ ಎನ್ನ ಮನಸ್ಸಿನೊಳೋ ಮಂಕುತಿಮ್ಮ.
ಗಗನ ನೀಲಿಮೆಯನ್ನ ಕಣ್ಗೆ ಸೊಗವೀವಂತೆ, ಮುಗಿವ ತರಣಿಯ ರಕ್ತ ಹಿತವೆನಿಸದೇಕೋ, ಸೊಗದ ಮೂಲವದಲ್ಲಿ ನೀಲದಳು ಕೆಂಪಿನೊಳೋ, ಬಗೆವೆನ್ನ ಮನಸ್ಸಿನೊಳು ಮಂಕುತಿಮ್ಮ. ಸೊಗದ ಮೂಲವದಲ್ಲಿ ನೀಲದೊಳು ಕೆಂಪಿನೊಳೋ, ಬಗೆವೆನ್ನ ಮನಸ್ಸಿನೊಳು ಮಂಕುತಿಮ್ಮ.
ಬಂಧುಗಳೇ, ನೀಲಿಯ ಆಕಾಶದ ಬಾನಂಗಳವನ್ನು ಕಂಡಾಗ ಮನಸ್ಸಿಗೆ ಬಹಳಷ್ಟು ಆಹ್ಲಾದಕರವಾಗ್ತದೆ ಹಾಗೂ ಮನಸ್ಸಿಗೆ ಇನ್ನೂ ಒಂಥರ ಹಿತವನ್ನು ಅದು ಕೊಡುತ್ತದೆ. ಇಲ್ಲಿ ನೀಲಿ ಅಂದರೆ ತಂಪು, ಹಿತವಾಗಿರುವಂತಹದ್ದು. ಆದರೆ ಮುಸ್ಸಂಜೆಯ ಹೊತ್ತಿನೊಳು ನೇಸರನ್ನು ಅಂದರೆ ಸೂರ್ಯನು ಮುಳುಗುವಾಗ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಆ ದೃಶ್ಯವನ್ನು ನೋಡುವಾಗ ರೋಮಾಂಚನವಾದರೂ ಕೂಡ ನೀಲಾಕಾಶವನ್ನು ಕಂಡಾಗ ಆಗುವ ಖುಷಿ ಆ ಸಂಜೆಯ ಸೊಬಗಿನಲ್ಲಿ ನಾವು ಕಾಣಲು ಸಾಧ್ಯವಾಗುವುದಿಲ್ಲ. ಮನುಷ್ಯನ ಮನಸ್ಸಿನ ಭಾವನೆಯೇ ಈ ಸೊಬಗಿನ ಸೊಗಸಿನ ಅರಿವಿಕೆಯ ಮೂಲವಾಗಿದೆ ಅನ್ನುವುದಂತೂ ಸತ್ಯ ಇಲ್ಲಿ. ಹಾಗಾಗಿ ಆ ನೀಲಿ ಬಣ್ಣದಲೋ ಕೆಂಪಿನ ಬಣ್ಣದಲೋ ಅಥವಾ ಅದನ್ನು ನೋಡಿ ಅನುಭವಿಸಿದಾಗ ನಮ್ಮ ಮನಸ್ಸಿನ ಒಳಗೋ ಎನ್ನುವಂತಹ ಪ್ರಶ್ನೆ ಏನಿದೆ ನೋಡಿ, ತನ್ನನ್ನು ಅದು ಕಾಡುತ್ತಿದೆ ಎನ್ನುವ ವಿಚಾರವನ್ನು ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ ನಾವು ಕಾಣಬಹುದು. ಈ ಸೃಷ್ಟಿಯಲ್ಲಿ ಅದೆಷ್ಟು ಬಣ್ಣಗಳು, ರಂಗು ರಂಗಿನ ಚಿತ್ತಾರಗಳು ಇದ್ದಾವೆ. ಆಗಸವನ್ನು ಕಂಡಾಗ ಬಣ್ಣಗಳ ಲೋಕದಲ್ಲಿ ನೀಲಿ ಬಣ್ಣವು ನಮ್ಮ ಮನಸ್ಸಿಗೆ ಬಹಳಷ್ಟು ಮುದವನ್ನು ಕೊಡುತ್ತದೆ ಮತ್ತು ಅದು ಹಿತಕರವಾಗಿ ಕಾಣ್ತದೆ.
ಸೂರ್ಯನ ಬಣ್ಣವೂ ಕೂಡ ಸಂಜೆಯ ಹೊತ್ತಿನಲ್ಲಿ ರಕ್ತವರ್ಣವನ್ನು ಹೊಂದುತ್ತಾನೆ. ಆ ಮುಸ್ಸಂಜೆಯ ಹೊತ್ತಿನಲ್ಲಿ ಸೂರ್ಯನು ಮುಳುಗುವ ಆ ಬಣ್ಣದಾಟದ ಸೊಬಗನ್ನು ಕಂಡಾಗ ನಾವೆಲ್ಲರೂ ಕೂಡ ಖುಷಿ ಪಡ್ತೇವೆ. ಆದರೆ ಅದು ನಮ್ಮ ಮನಸ್ಸಿಗೆ ಮಾತ್ರ ಹಿತ ಅನಿಸುವುದು ಬಹಳ ಕಷ್ಟವೇ ಸರಿ. ಹಾಗಾಗಿ ಇಲ್ಲಿ ಹಿತವೆನ್ನುವುದು ಬಣ್ಣಗಳ ನಡುವೆ ಇದೆಯೋ ಅಥವಾ ನಮ್ಮ ಮನಸ್ಸಿನ ಒಳಗೆ ಇದೆಯೋ ಎನ್ನುವಂಥದ್ದನ್ನು ಹಿತ ಮತ್ತು ಅಹಿತಗಳ ನಡುವೆ ಮಾನ್ಯ ಗುಂಡಪ್ಪನವರು ತಮ್ಮನ್ನು ತಾವೇ ಈ ಕಗ್ಗದ ಮೂಲಕ ಪ್ರಶ್ನೆ ಮಾಡಿಕೊಳ್ಳುವುದನ್ನು ನಾವಿಲ್ಲಿ ಕಾಣಬಹುದು. ಯಾವುದೇ ಒಂದು ವಸ್ತುವಿನ ಸೌಂದರ್ಯವು ನಾವು ನೋಡುವ ದೃಷ್ಟಿಕೋನದಲ್ಲಿ ಅದರ ಸೌಂದರ್ಯ ಅಡಗಿರ್ತದೆ. ಅದು ಬಣ್ಣವಾಗಿರಬಹುದು, ವಸ್ತುವಾಗಿರಬಹುದು, ವ್ಯಕ್ತಿಯಾಗಿರಬಹುದು. ಈ ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಬಣ್ಣವು ಇಷ್ಟ ಆಗ್ತದೆ. ಹಾಗಾಗಿ ಒಬ್ಬರಿಗೆ ಒಂದು ಇಷ್ಟ ಆದರೆ ಇನ್ನೊಬ್ಬರಿಗೆ ಮತ್ತೊಂದು ಇಷ್ಟ ಆಗಬಹುದು. ಅದು ವ್ಯಕ್ತಿಯ ಮನೋಭಾವನೆಯನ್ನು ಅದು ಒಳಗೊಂಡಿರ್ತದೆ. ಅಂದರೆ ಮನಸ್ಸಿನ ಭಾವನೆಯ ಮೇಲೆಯೇ ಅದು ಆಧಾರವಾಗಿರ್ತದೆ. ಇಲ್ಲಿ ಪ್ರತಿಯೊಂದು ಬಣ್ಣಕ್ಕೂ ಕೂಡ ತನ್ನದೇ ಆದಂಥ ಒಂದು ವೈಶಿಷ್ಟ್ಯವಿದೆ, ಗುಣವಿದೆ, ಸೌಂದರ್ಯವಿದೆ. ನೀಲಿ ಇರಬಹುದು, ಕೆಂಪಾಗಿರಬಹುದು, ಕಪ್ಪಾಗಿರಬಹುದು, ಬಿಳಿಯಾಗಿರಬಹುದು. ಹೀಗೆ ಎಲ್ಲ ಬಣ್ಣಗಳೂ ಕೂಡ ಸೃಷ್ಟಿಯಲ್ಲಿ ಶ್ರೇಷ್ಠವೇ ಆಗಿದ್ದಾವೆ. ಕಾರಣ ಅದು ಭಗವಂತನ ಸೃಷ್ಟಿಯ ಕ್ರಿಯೆಯ ಮೂಲವಾಗಿದೆ. ಹಾಗಾಗಿ ನಾವು ಇಲ್ಲಿ ನೋಡುವ ದೃಷ್ಟಿಕೋನದಲ್ಲಿ ಒಳ್ಳೆಯತನವನ್ನು ಅಳವಡಿಸಿಕೊಳ್ಳಬೇಕಷ್ಟೆ. ಆಗ ಎಲ್ಲವೂ ಕೂಡ ಸುಂದರವಾಗಿ ಹಿತವಾಗಿ ಕಾಣಲು ಸಾಧ್ಯ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲವನ್ನು ಎಲ್ಲರನ್ನು ಒಳಗೊಳ್ಳುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳೋಣ. ಬಂಧುಗಳೇ, ಜ್ಞಾನವೇ ಬೆಳಕು ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ಯೂಟ್ಯೂಬ್ ಚಾನಲನ್ನು ಹಿಂದೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.